ವೀಕ್ಷಕರಿಗೆ ಯೂಟ್ಯೂಬ್ ಮಾಮ ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷ ಬಹಳ ಅದ್ಭುತವಾದ ವಿಶೇಷ. ಬನ್ನಿ ನೋಡಿ, ನಮ್ಮ ಬಲಗಡೆ ಕಾಣಿಸ್ತಕ್ಕಂಥವರು ಅಡಿಗೆ ಕಾಂಟ್ರಾಕ್ಟರ್ ವೆಂಕಟೇಶ್. ಇವರು ನಮ್ಮ ಕರ್ನಾಟಕದಲ್ಲಿ ಪ್ರಸಿದ್ಧಿಯಾಗಿದ್ದಾರೆ ಮತ್ತು ಲಕ್ಷಾಂತರ ಜನಕ್ಕೆ ಅಡಿಗೆಯನ್ನು ಮಾಡಿ ಒಳ್ಳೆಯ ಹೆಸರನ್ನು ತಗೊಂಡಿದ್ದಾರೆ. ವಿದೇಶಕ್ಕೂ ಸಹ ಹೋಗಿ ಬಂದು ಅಲ್ಲಿಯೂ ಒಳ್ಳೆಯ ಹೆಸರನ್ನು ತಗೊಂಡಿದ್ದಾರೆ. ಇವರ ಶಿಷ್ಯ ಎಡಗಡೆ ಕಾಣಿಸ್ತಕ್ಕಂಥವರು ಅನಂತ ಪದ್ಮನಾಭನ್. ಇವರ ಕೈ ಕೆಳಗೆ ಕೆಲಸ ಮಾಡಿಕೊಂಡು ನಂತರ ತಾವು ಸ್ವಂತ ಉದ್ಯೋಗವನ್ನು ಮಾಡಬೇಕು ಎಂದು ಪ್ರಾರಂಭಿಸಿದರು. ಈಗ ಉನ್ನತ ಸ್ಥಾನಕ್ಕೆ ಸಾವಿರಾರು ಜನಕ್ಕೆ ಅಡಿಗೆ ಮಾಡಕ್ಕಂತಹ ಒಂದು ಕೆಪಾಸಿಟಿ ಮಾ ಹೊಂದಿದ್ದಾರೆ. ಇವರು ಒಂದು ಐವತ್ತು ಜನಕ್ಕೂ ಕೆಲಸ ಕೊಡುವಂತಹ ಶಕ್ತಿಯನ್ನು ಪಡೆದಿದ್ದಾರೆ. ಇವರು ಹಾಸನ ಜಿಲ್ಲೆಯ ಉಗನೆ ಗ್ರಾಮದ ಬ್ರಹ್ಮರಥೋತ್ಸವಕ್ಕೆ ಹೋಗಿದ್ದಾಗ ನಮಗೆ ಅಚಾನಕ್ಕಾಗಿ ಸಿಕ್ಕಿ ಅಲ್ಲಿ ಅಡಿಗೆಯನ್ನು ಮಾಡ್ತಾ ಇದ್ದರು. ಮಾತನಾಡುವಾಗ ನಮಗೆ ಅವರು ತುಂಬ ವಿಶ್ವಾಸವಾಗಿರುವುದರಿಂದ ಮಾತನಾಡುವಾಗ ನಾವು ದುಬೈಗೆ ಹೋಗಿ ಬಂದೆ ಎಂದರು. ನಮಗೆ ಇಂಥ ಸಣ್ಣ ಕೆಲಸ ಮಾಡಿಕೊಂಡು ಬಂದಿರುವವರು ದುಬೈಗೆ ಹೋಗಿದ್ದಾರೆ ಎಂದು ಆಶ್ಚರ್ಯವಾಯಿತು. ಆದರೆ ಮತ್ತೆ ಅವರನ್ನು ನಾವು ವಿಚಾರಿಸಿದಾಗ ಎಲ್ಲ ವಿವರವನ್ನು ಹೇಳಿದರು. ನಮ್ಮ ಪ್ರಿಯ ವೀಕ್ಷಕರಿಗೆ ಇದು ತಲುಪಲಿ ಎಂಬುದಾಗಿ ಈ ವಿಡಿಯೋವನ್ನು ಮಾಡಿದ್ದೇವೆ. ಬನ್ನಿ, ಅವರ ಮನದಾಳದ ಮಾತನ್ನು ಕೇಳೋಣ ಬನ್ನಿ.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಹೆಸರು ಅನಂತ ಪದ್ಮನಾಭ ಅಂತ, ಅಡುಗೆ ಕಾಂಟ್ರಾಕ್ಟರು.
ಅಡಿಗೆ ಕಾಂಟ್ರಾಕ್ಟರ್.
ಹಾಂ,
ನೀವು ಎಷ್ಟೋ ಮದುವೆಗಳಲ್ಲಿ ಅಡಿಗೆಯನ್ನು ಮಾಡತಕ್ಕಂಥದ್ದು ನಾವು ಊಟ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಮಾಡ್ತೀರಿ ಮತ್ತು ನಮ್ಮ ಹಾಸನ ಡಿಸ್ಟ್ರಿಕ್ಟಲ್ಲಿ ಪ್ರಸಿದ್ಧಿಯಾಗಿದ್ದೀರಿ ನೀವು.
ಹಾಗೆ ಹಾಗೆ ರಥೋತ್ಸವಗಳಿಗೆ, ಕೈಂಕರ್ಯಗಳಿಗೆ ಅಡುಗೆ ಮಾಡ್ತಾಯಿದ್ದೀವಿ.
Thank you, thank you ಮಮ್ಮ. ನೀವು ಯೂಟ್ಯೂಬ್ ಮಾಮ ಹುಲ್ಕಲ್ ಕಾರ್ಯಕ್ರಮ ನೋಡ್ತೀರಾ?
ಮೊನ್ನೆ ಮೊನ್ನೆ ದುಬೈಗೆ ಹೋಗಿ ಶ್ರೀಮನ್ನಾರಾಯಣ ದೇವಸ್ಥಾನದಲ್ಲಿ ಪ್ರಸಾದ ಮಾಡಿ ಬಂದಿದ್ದೀವಿ.
Thank you, thank you. ಇದು ಯೂಟ್ಯೂಬ್ ಮಾಮ ಹುಲ್ಕಲ್ ಕಾರ್ಯಕ್ರಮ ನೋಡ್ತೀರಾ?
ಖಂಡಿತವಾಗೂ ನೋಡ್ತೀವಿ.
ಹಾಂ,
ನಿಮ್ಮ ಕಾರ್ಯಕ್ರಮನ ನಮ್ಮ ಅಕ್ಕ ತಂಗಿಯರೆಲ್ಲ ದುಬೈ, ಇದು ಅಮೇರಿಕಾದಲ್ಲಿ ನೋಡಿ ನಮಗೆ ವಾಟ್ಸಪ್ ಮಾಡಿದ್ದಾರೆ. ಮತ್ತು ನೋಡಿದ್ದೀವಿ ನಾವು. ತುಂಬ ಚೆನ್ನಾಗಿ ಇದು ಮಾಡಿದ್ದೀರಾ, ವಿಡಿಯೋ ಮಾಡಿದ್ದೀರಾ, ತುಂಬ ಖುಷಿ ಆಯಿತು.
ಈ ಮಾತು ಹೇಳಿದ್ರಲ್ಲ ಸರ್, ಇದು ನಮ್ಗೆ ಎಷ್ಟೋ ಕೊಟ್ಟ ಹಾಗೆ ಖಂಡಿತವಾಗ್ಲೂ.
ಹಾಂ, thank you, thank you, thank you.
ನೀವು ನಮ್ಮ ಸ್ನೇಹಿತರಾಗಿ ಅವರು ಅಮೇರಿಕಾದಿಂದ ಮಾಡಿದ್ದಾರೆ, ನಿಮಗೆ ಈ ಥರ ಫೋನು ಯೂಟ್ಯೂಬ್ ಮಾಮ ಹುಲ್ಕಲ್ ಕಾರ್ಯಕ್ರಮ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಅಂತ ಅಂದಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಯಿತು.
ಹೌದು ಹೌದು,
ಇವತ್ತು ಈ ಸಮಾರಂಭದಲ್ಲಿ ತಾವು ಸಿಕ್ಕಿರೋದು ನಮ್ಗೆ ಇನ್ನೂ ಬಹಳ ಬಹಳ ಆನಂದ ಆಯಿತು. ಹಾಂ, okay sir, ಧನ್ಯವಾದಗಳು ಸರ್.
ತುಂಬಾ ಖುಷಿ ಆಯಿತು. Thank you, thank you, thank.
ಪ್ರಿಯ ವೀಕ್ಷಕರಿಗೆ ಯೂಟ್ಯೂಬ್ ಮಾಮ ಮಾಡುವ ಅನಂತ ವಂದನೆಗಳು. ಇವರು ನಮ್ಮ ಸ್ನೇಹಿತರಾದಂತಹ ಅನಂತ್ ಅನಂತು ಅಡಿಗೆ ಅನಂತ ಪದ್ಮನಾಭಂ ಅಡಿಗೆ ಕಾಂಟ್ರಾಕ್ಟರ್ ಇವರು.
Ananthu Padmanabha.
ಇವರು ಈ ವಯಸ್ಸಿನಲ್ಲಿ ದುಬೈಗೆ ಹೋಗಿ ಅಲ್ಲಿರ್ತಕ್ಕಂಥ ದೇವಸ್ಥಾನದಲ್ಲಿ ಶ್ರೀಮನ್ನಾರಾಯಣ ಟೆಂಪಲಲ್ಲಿ ಕಲ್ಯಾಣೋತ್ಸವವನ್ನು ಮಾಡಿ ಅಲ್ಲಿ ಭಗವಂತನಿಗೆ ನೈವೇದ್ಯವನ್ನು ಮಾಡಿ ಬಂದಿದ್ದಾರೆ.
ಶ್ರೀಮನ್ನಾರಾಯಣ ಟೆಂಪಲ್.
ಅವರ ಮನದಾಳದ ಮಾತನ್ನು ಕೇಳೋಣ ಬನ್ನಿ. ಹೇಳಿ.
ನಾವು ನಾವು ದುಬೈಗೆ ಇಲ್ಲಿಂದ ಎಲ್ಲರೂ ಪುರೋಹಿತರು, ವಾಲಗದವರು, ಅಡುಗೆಯವರು ಎಲ್ಲ ಜೊತೆ ಸೇರಿ ಹದಿನೈದರಿಂದ ಹದಿನೆಂಟು ಜನ ಹದಿನೈದರಿಂದ ಹದಿನೆಂಟು ಜನ ಬ್ಯಾಚ್ ಮಾಡಿಕೊಂಡು ಹೋಗಿದ್ವಿ.
ವಿಗ್ ವಿಗ್ರಹನೂ ತೊಗೊಂಡೋಗಿದ್ರಿ. ಹಾಂ ಹಾಂ.
ಹೋಗುವಾಗ ನಮಗೆ ಕಲ್ಯಾಣೋತ್ಸವಕ್ಕೆ ಇಲ್ಲಿಂದನೇ ರ ಉತ್ಸವ ಮೂರ್ತಿಗಳನ್ನ ತಗೊಂಡೋಗಿ ಅಮೋಘವಾಗಿ ಕಲ್ಯಾಣೋತ್ಸವವನ್ನು ಪೂರೈಸಿ ಅದ್ಧೂರಿಯಾಗಿ ಪ್ರಸಾದವನ್ನು ಮಾಡಿ ವಾಪಸ್ ನಾವು ಬರುವವರೆಗೂ ಭಾಳ ಚೆನ್ನಾಗಿ ನೋಡಿಕೊಂಡು ನಮ್ಮನ್ನು ವಾಪಸ್ ಕಳಿಸುವಾಗ ನಮಗೆ ಯಾಕಪ್ಪ ಇಷ್ಟು ಬೇಗ ದಿನ ಕಳೀತು ಅನ್ನೋ ಆಸೆ ಆಯಿತು. ಆದರೆ ಇನ್ನೂ ಇರೋದಕ್ಕೆ ನಮಗೆ ಕಾಲಾವಕಾಶಗಳು ನಮಗಿರಲಿಲ್ಲ, ಅವ್ರಿಗಿತ್ತು. ನಮಗೂ ಎರಡು ತಿಂಗಳು ವೀಸಾ ಅಂತ ಕೊಡಿಸಿದ್ರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ಆಮೇಲೆ ಇಲ್ಲಿಂದಲೇ ವಿಗ್ರಹ ಹೂವು ಎಲ್ಲ ತೊಗೊಂಡಿದ್ರಲ್ಲ,
ಇಲ್ಲಿಂದ ಇಲ್ಲಿಂದನೇ ಬೆಂಗಳೂರಿಂದನೇ ವಿಗ್ರಹ, ಹೂವು ಪ್ರತಿಯೊಂದು ಅರೇಂಜ್ಮೆಂಟ್ಸ್ ಇತ್ತು.
ಹೂವೇನೋ ಬಾಡಿಯ ಥರದ್ದು ಏನೇ ಆಗಲಿಲ್ಲ.
ಅಲ್ಲ ಇಲ್ಲ, ಏನೂ ಆಗಿರಲಿಲ್ಲ.
ಆಹಾ.
ಬೆಳಗ್ಗೆ ಬೆಳಗ್ಗೆ ಹಾಕಿದ್ರು, ಸಂಜೆ ನಾಲ್ಕು ಗಂ ನಾಲ್ಕು ಗಂಟೆಗೆಲ್ಲ ಅಲ್ಲಿತ್ತು.
ಅಲ್ಲಿಯ ದುಬೈಲಿ ದೇವಸ್ಥಾನ ಕಟ್ಟಿದಾರಲ್ಲ, ಅಲ್ಲಿಯ ವೈಭವ ಹೇಗೆ?
ಅದು ಅದು ಅಲ್ಲಿ ಹೋಗಿ ನೋಡಿದಷ್ಟು ಸಂತೋಷ ಯಾರಿಗೂ ಹೇಳಿದ್ರೆ ಪ್ರಯೋಜನ ಇಲ್ಲ, ನೋಡಿದ್ರೆ ಸಂತೋಷ ಇದೆ.
ಹಾಂ.
ಆ ವೈಭೋಗದ ದೇವಸ್ಥಾನ ಭಾಳ ಅದ್ಧೂರಿಯಾಗಿದೆ. ಆ ಲೈಟಿಂಗು, ಆ ವಿಗ್ರಹ, ಆ ಅಮೃತಶಿಲೆ ಕಲ್ಲಿನ ಇದು ನೋಡೋದಕ್ಕೆ ಎರಡು ಕಣ್ಣು ಸಾಲದು ನಮಗೆ.
ಅಲ್ಲಿ ಜನ ಹೇಗೆ ನಿಮಗೆ ಸ್ಪಂದ ಸ್ಪಂದಿಸಿದ್ರು?
ನಮ್ಮನ್ನು ನಮ್ಮ ಮನೆಯವರಿಗಿಂತಲೂ ಅತಿ ಹೆಚ್ಚಾಗಿ ವಿಶ್ವಾಸಿಗಳು ಇದ್ದಾರೆ. ಅಷ್ಟು ಚೆನ್ನಾಗಿ ನೋಡಿದ್ದಾರೆ ಎಲ್ಲ.
ಭಾಳ ಬಹಳ ಅದ್ಭುತವಾದ ಮಾತು ಹೇಳಿದ್ರಿ. ಎಲ್ಲರಿಗೂ ನಿಮ್ಮ ಕಡೆಯಿಂದ ಧನ್ಯವಾದಗಳನ್ನು ನಾವು ತಿಳಿಸ್ತಾ ಇದ್ದೇವೆ. YouTube Mama Hullikal.
ನಮಸ್ತೆ ಮಮ್ಮ, ನಮ್ಮ ಹೆಸರು ರಾಜು ಅಂತ.
ತಮ್ಮ ಹೆಸರು? ರಾಜು.
ಹಾಂ,
ನೀವು ಅನಂತ ಅನಂತ ಪದ್ಮನಾಭನ್ ಅವರ ಜೊತೆಯಲ್ಲಿ ಶಿಷ್ಯರು ಭಾರಿ ವರ್ಷಗಳಿಂದ ನಾನು ನೋಡ್ತಾನೆ ಇದ್ದೀನಿ.
ಹೌದು, ಅವ್ರ ಶಿಷ್ಯಂದರು.
ತುಂಬ ಚೆನ್ನಾಗಿ ಎಲ್ಲ ನಿಭಾಯಿಸ್ಕೊಂಡ್ರ ಜೊತೆಯಲ್ಲಿ ಆನಂದವಾಗಿ ಹೋಗ್ತಾ ಇದ್ದೀರಿ. ಇವತ್ತು ಉಗನೆ ಗ್ರಾಮಕ್ಕೆ ಬಂದಿದ್ದೀರಿ.
ಹೌದು,
ತಾವು ಏನು ಮಾಡ್ತಾ ಇದ್ದೀರಿ, ಅದು ಏನದು?
ಸಿಹಿ ಕೊಳಕಟ್ಟೆ ಮಾಡ್ತಾಯಿದ್ದೀವಿ.
ಸಿಹಿ ಕೊಳಕಟ್ಟೆ. ಅದನ್ನ ಹೇಗೆ ಹಾಕಿ ಮಾಡಿಸಿ ತೋರಿಸ್ತೀರಿ?
ಇದು ಅಕ್ಕಿ ಹಿಟ್ಟು ತೊಳಸಿ, ಕಾಯಿ, ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಪುಡಿ ಎಲ್ಲ ಹಾಕಿ ಮಾಡ್ತಾ ಇರೋದು.
ಅಕ್ಕಿ ಹಿಟ್ಟು, ಹಾಂ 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 ಈ ಥರ ಹಾಕಿ ಇದರಲ್ಲಿ ಇಟ್ಟು ಆಮೇಲೆ ಇಡ್ಲಿ ಬೇಯಿಸ್ದಾಗೆ ಬೇಯಿಸ್ಬಿಡೋದು.
ಹೌದು, ಸೋರ್ ಕಡುಬು ಮಾಡ್ತಾ ಇದ್ದೀವಿ,
ಓ, ಸೋರ್ ಗಡುಬು. ಓಕೆ ಓಕೆ, ಭಾಳ ಭಾಳ ಧನ್ಯವಾದಗಳು. ಹಾಂ ನೋಡಿ, ಈ ಥರ ಹಿಟ್ಟನ್ನು ಇವರು ಉಂಡೆ ಮಾಡ್ತಾ ಇದ್ದಾರೆ ನೋಡಿ.
ಪೂರಿ ಮಾಡ್ತಾ ಇದ್ದೀವಿ.
ಈ ಥರ ಉಂಡೆ ಮಾಡೋದು.
ಬೇಯಿಸಿ ಅನಂತರ ಇದನ್ನು ಈ ಇದರಲ್ಲಿ ಒತ್ತೋದು ನೋಡಿ ಹೇಗೆ ಒತ್ತಿದ್ದಾರೆ ಅಂತ.
ದಪ್ಪ ಆಯ್ತು, ದಪ್ಪ ಆಯ್ತು ಅದು. ಚೂರು ಸಣ್ಣ, ಚೂರು ಸಣ್ಣ.
ಎಷ್ಟು ಜನ ಬಂದಿದೆ ತೆಳ್ಳಿಗೆ ರೌಂಡಿಗೆ ಒತ್ತಾ ಇದ್ದಾರೆ. ಆಮೇಲೆ ಇವರು ನೋಡಿ
ಆ ಬಟ್ಟೆ ಕೊಡಿ ಇವ್ರೆ ಅಣ್ಣ, ಬಟ್ಟೆ ಕೊಡಿ, ಬಟ್ಟೆ.
ಆ ಒಂದು ಇದಿರುತ್ತೆ, ಕ್ಲಿಪ್ ಇರುತ್ತೆ, ಅಚ್ಚು ಆ ಅಚ್ಚು ಅಚ್ಚು ಕೊಳಕಟ್ಟೆ ಅಚ್ಚು ಅಂತೆಲ್ಲ ಇರುತ್ತೆ.
ಅಚ್ಚು ಅಚ್ಚು.
ಅದರೊಳಕ್ಕೆ ಆ ಹಿಟ್ಟನ್ನು ಹಾಕಿ ಅದರ ಒಳಗಡೆ ಪೂರ್ಣವನ್ನು ಇಟ್ಟು ಪ್ರೆಸ್ ಮಾಡಿ
ಈ ಥರ ಉಂಡೆ ಮಾಡ್ಕೊಂಡು
ಅದೇ ಅದೇ ಆ ಈ ಥರ ಉಂಡೆ ಮಾಡಿಕೊಂಡು
ಉಂಡೆನೂ ಮಾಡ್ಕೋಬೋದು, ಸಿ ಟೀ ಸ್ಪೂನಲ್ಲೂ ಹಾಕ್ಬೋದು ಮನೆಯಲ್ಲಾದರೆ.
ಹಾಂ ಹಾಂ ನೋಡಿ ಈ ಥರ ಹಿಟ್ಟು ಹಾಕಿ ಅದರ ಮಧ್ಯೆ ಪೂರ್ಣವನ್ನು ಇಟ್ಟು ಪ್ರೆಸ್ ಮಾಡಿ ಅನಂತರ ಇದರಲ್ಲಿ ಇಡುತ್ತಾರೆ.
ಇದು
ಅನಂತರ ಇದನ್ನು ಇಡ್ಲಿ ಕುಕ್ಕರಿನಲ್ಲಿ ಬೇಯಿಸಿ, ಅನಂತ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿ, ಹಾಂ ಹಾಂ ಹಬೆಯಲ್ಲಿ ಬೇಯಿಸಿ ಅನಂತರ ತಿನ್ನುವುದಕ್ಕೆ ತುಂಬ ಚೆನ್ನಾಗಿರ್ತದೆ.
ಇಡ್ಲಿ ಪಾತ್ರೆ ಪಾತ್ರೆಯಲ್ಲಿ ಹವೆಯಲ್ಲಿ ಬೇಯಿಸೋದು. ಅದಕ್ಕೆ ತುಪ್ಪ.
ತುಪ್ಪ ಹಾಕಿಕೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ ಎಂದು ಅವರು ಹೇಳುತ್ತಿದ್ದಾರೆ. ಎಲ್ಲ ಪ್ರಿಯ ಬಾಂಧವರಿಂದ, ನಮ್ಮ ಪ್ರಿಯ ವೀಕ್ಷಕರಿಂದ, ನಮ್ಮ ಅನಂತ ಪದ್ಮನಾಭನ್ ಅವರ ಕಂಟ್ರಾಕ್ಟರ್ ಅವರ ಕಡೆಯವರಿಗೆಲ್ಲ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು. ಅನಂತ ಪದ್ಮನಾಭನ್ ಕಂಟ್ರಾಕ್ಟರ್ ಅವರ ಜೊತೆಯಲ್ಲಿ ಬಹಳ ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಇವ್ರನ್ನ ತುಂಬ ಚಿರಪರಿಚಿತರು. ನಾವು ಉಗನೆ ಗ್ರಾಮಕ್ಕೆ ಬಂದಾಗ ಇವರು ಸೋರು ಗಡುಬು ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ಈ ಥರ ಪದಾರ್ಥಗಳನ್ನು ರೆಡಿ ಮಾಡಿಕೊಂಡು ಉಂಡೆಯನ್ನು ಮಾಡಿಕೊಂಡು ಇಡ್ಲಿ ತಟ್ಟೆಯಲ್ಲಿ ಇಟ್ಟು ಹಬೆಯಲ್ಲಿ ಬೇಯಿಸಿ ಆನಂತರ ತಿನ್ನುವುದು. ತಮ್ಮ ಹೆಸರು? ಮಂಜುನಾಥ್. ಧನ್ಯವಾದ ಧನ್ಯವಾದಗಳು. ತಮ್ಮ ಹೆಸರು ಸ್ವಾಮೀಜಿ? ಪ್ರವೀಣ್. ಇವರ ಜೊತೆಲೇ ಇದ್ದೀರಾ? ಭಾಳ ಭಾಳ ಸಂತೋಷ ಸರ್. ಭಾಳ ಒಳ್ಳೆಯ ವ್ಯಕ್ತಿ ನಿಮ್ಮ ಬಾಸ್. ಹಾಂ, ಧನ್ಯವಾದಗಳು. ಕುಸ್ತಿಯನ್ನು ಮಾಡುತ್ತಿದ್ದಾರೆ. ಗೋಧಿ ಹಿಟ್ಟಿನ ಮೇಲೆ ಕುಸ್ತಿಯನ್ನು ಮಾಡಿ ಚೆನ್ನಾಗಿ ಕಲಸಿ ನಂತರ ಸಣ್ಣ ಪೂರಿ ಉಂಡೆ ಅಂತ ಸ ಚಿಕ್ಕ ಉಂಡೆ ಮಾಡಿ ಅನಂತರ ಪೂರಿಯನ್ನು ಮಾಡಿಕೊಡುತ್ತಾರೆ. ಸ್ವಾಮೀಜಿ, ತಮ್ಮ ಹೆಸರು? ಮನೋಜನ್. ತಮ್ಮ ಹೆಸರು ಸ್ವಾಮೀಜಿ? ಕೃಷ್ಣನ್. ಅನಂತ ಪದ್ಮನಾಭನ್ ಕಂಟ್ರಾಕ್ಟರ್ ಅವರ ಜೊತೆಯಲ್ಲಿ ಇವರು ಸಹ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇವರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಹಾಕಿ ನಿಧಾನಕ್ಕೆ ಹಾಕಿ. ಓಕೆ ಓಕೆಮ್ಮ. ಆಗಾಯ್ತು, ಆ ವಿದ್ಯಾಯ್ತು ಅವರು. ಹೇಯ್.
ಮಾಡಿ ತಿಂದಿರೋ ಮರಿ.